ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಓಂ ಶಕ್ತಿ ಕ್ರಿಯೇಷನ್ ಬ್ಯಾನರ್ನಲ್ಲಿ ನಿರ್ಮಾಣವಾಗುತ್ತಿರುವ ಜನಕ ಚಿತ್ರ ಇದೇ ಅಕ್ಟೋಬರ್ 4ರಂದು ಬಿಡುಗಡೆ ಆಗ್ತಿದೆ. ಇದರಲ್ಲಿ ನಟ Manu, Raksha, Shalini ಇನ್ನು ಮುಂತಾದ ನಟರು ಈ ಚಿತ್ರದಲ್ಲಿ ನಟಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು Manu. ನಮ್ಮ ಸಿನಿಮಾ ಜನಕ ಅನ್ನೋದು 4ನೇ ತಾರೀಕಿಗೆ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲ ಸಪೋರ್ಟ್ ಮತ್ತು ನಿಮ್ಮೆಲ್ಲ ಬೆಂಬಲ ನಂಗೆ ಬೇಕಾಗಿದೆ. ನಾವೆಲ್ಲ ಹೊಸಬ್ರು, ನಮ್ಗೆ ನೀವು ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಲೊಕೇಶನ್ನು ಎಲ್ಲೆಲ್ಲಿ ಮಾಡಿದ್ದೀರಾ ಸರ್?
ಲೊಕೇಶನ್ ಹಂಪಿ ಸರೌಂಡಿಂಗು, ಮಲ್ಲಾಪುರ, ಸಂಗಾಪುರ, ಆ ಕಡೆ ಸರೌಂಡಿಂಗಲ್ಲಿ 1.5 ತಿಂಗಳು ಶೂಟ್ ಮಾಡಿದ್ದೀವಿ ಜನಕ ಅನ್ನೋ ಸಿನಿಮಾ.
ಸಾಂಗ್ಸ್ ಎಷ್ಟಿದೆ ಸರ್ ಇದರಲ್ಲಿ?
ಸಾಂಗ್ 5 ಸಾಂಗ್ ಇದೆ. ಇವಾಗ ಒಂದು ಭುವಿ ಮ್ಯೂಸಿಕಲ್ಲಿ ರೊಮ್ಯಾನ್ಸ್ ಸಾಂಗ್ ಒಂದು ರಿಲೀಸ್ ಆಗಿದೆ ಯೂಟ್ಯೂಬಲ್ಲಿ.
ಇದು ಕ್ಯಾಮ್ರಾಮನ್?
ಕ್ಯಾಮ್ರಾಮ್ಯಾನು ಸಚಿನ್ ಅಂತ, DOP Randhir, ಮತ್ತು ಸ್ಟೋರಿ ಬಂದು ರಾಘವ್ ಅಂದ್ಬಿಟ್ಟು, ಡೈರೆಕ್ಷನ್ ನಾವೇ ಮಾಡ್ಕೊಂಡಿದ್ದೀವಿ. ಎಲ್ಲ ಒಗ್ಗಟ್ಟಾಗಿ ಸೇರಿ ಮಾಡಿರೋ ಸಿನಿಮಾ.
ಇದರಲ್ಲಿ ಆಕ್ಟರ್ಸ್ ಯಾರ್ಯಾರು ಇದ್ದಾರೆ ಸರ್ ಇದರಲ್ಲಿ?
ಆ್ಯಕ್ಟರ್ಸ್ ನಾನು ಮತ್ತು ನಮ್ಮ ತಂದೆ ಸುರೇಶ್ ಬಾಬು ಅಂತ ಮಾಡಿದ್ದಾರೆ, ಮತ್ತು ಅಮ್ಮ ರಾಜಲಕ್ಷ್ಮಿ ಹೀರೋಯಿನ್ ಆಗಿ ಇವ್ರು ಮಾಡಿದ್ದಾರೆ. ಹೀರೋಯಿನ್ ಇನ್ನೊಬ್ರು ಇದ್ದಾರೆ. ಮತ್ತು ಇದು ಮೇನ್ ಸ್ಟಾರ್ ಕಾಸ್ಟ್ ಅಂದರೆ ನಾವೇ. ಮತ್ತು ವಿಲನ್ ಆನಂದ್ ಅಂದ್ಬಿಟ್ಟು ಒಬ್ರು ಮಾಡಿದ್ದಾರೆ. ಇಷ್ಟು ಜನ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Raksha ಅಂತ. ಇದು ಜನಕ ಸಿನಿಮಾ ನನ್ನ ಮೊದಲನೇ ಡೆಬ್ಯೂ ಮೂವಿ. ಇದರಲ್ಲಿ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ಮೆಡಿಕಲ್ ಕಾಲೇಜ್ಗೆ ಹೋಗ್ತಿರೋ ಒಂದು ಸ್ಟೂಡೆಂಟು, ಒಂದು college going bubbly girl character, ಮತ್ತು ಹೀರೋಗೆ ಸಪೋರ್ಟಿವ್ ಆಗಿರ್ತೀನಿ. ನಂದು ಇದರಲ್ಲಿ ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ, ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ನಾನು ಬಿಗ್ ಸ್ಕ್ರೀನ್ ಮೇಲೆ ಹೇಗೆ ಕಾಣ್ತಿದೆ, ಹೇಗೆ ಬಂದಿದೆ ಅಂತ ನೋಡೋದ್ರಲ್ಲಿ ಕ್ಯೂರಿಯಾಸಿಟಿ ಇದೆ. ನಮ್ಮ ಚಿತ್ರ ಜನಕ 4ನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕೆ ಅಂದರೆ ಕನ್ನಡ ಸಿನಿಮಾಗಳು ಉಳಿಬೇಕು. ಇವಾಗಂತೂ ಸಿನಿಮಾಗಳು ಚಿತ್ರಮಂದಿರದಲ್ಲಿ ನಿಲ್ತಾನೆ ಇಲ್ಲ, ಒಂದು ವಾರನೂ ಇರೋಲ್ಲ. ಹಾಗಾಗಿ ಕನ್ನಡ ಪ್ರೇಕ್ಷಕರು ನೋಡಲಿಲ್ಲ ಅಂದರೆ ಹೊಸ ಟ್ಯಾಲೆಂಟ್ಸ್ಗಳು ಗುರುತಿಸ್ಕೊಳ್ಳೋದಕ್ಕೂ ಆಗಲ್ಲ, ಅವರು ಸಿನಿಮಾ ರಂಗದಲ್ಲಿ ಉಳ್ಕೊಳ್ಳೋದಕ್ಕೂ ಆಗಲ್ಲ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಇದು ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ. ನಾವು ಎಲ್ಲರೂ ಕಷ್ಟಪಟ್ಟು ತುಂಬ ಖುಷಿಯಿಂದ ಮಾಡಿರುವಂಥ ಒಂದು ಪ್ರಾಜೆಕ್ಟು. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ಬೇಕು, ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು. ಪ್ಲೀಸ್ ನಮ್ಗೆ ಆಶೀರ್ವಾದ ಮಾಡಿ, ನಮ್ಮ ಸಿನಿಮಾ ಗೆಲ್ಲೋ ಹಾಗೆ ಮಾಡಬೇಕು. Thank you.
ಇದಕ್ಕೆ ಮುಂಚೆ ಬೇರೆ ಫಿಲ್ಮ್ ಮಾಡಿದ್ರಾ ನೀವು?
ಇದಕ್ಕೆ ಮುಂಚೆ ರಾಣಿ ಅನ್ನೋ ಸಿನಿಮಾದಲ್ಲಿ ಹೀರೋಯಿನ್ ಸಿಸ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಮೇನ್ ಲೀಡಾಗಿ 3 ಪ್ರಾಜೆಕ್ಟ್ಸ್ ನಡೀತಾ ಇದೆ. ಅದು ಒಂದು ಫಸ್ಟ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಇನ್ನು 2 ಪ್ರಾಜೆಕ್ಟು ನೆಕ್ಸ್ಟ್ ಮಂತಿಂದ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ.
ಹೇಗೆ ಅನಿಸ್ತು ಮೇಡಮ್ ಇದು ಫಿಲ್ಮ್? ಇದು
ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಶೂಟಿಂಗ್ ಹೋಗಿದ್ದ ಸೆಟ್ಟಲ್ಲಂತೂ ಎಲ್ಲರೂ ತುಂಬ ಪ್ರೀತಿಯಿಂದ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಅದಕ್ಕೋಸ್ಕರ janaka movie ತುಂಬ ಸ್ಪೆಷಲ್ ನನಗೆ, because ಇದು ಫಸ್ಟ್ ಡೆಬ್ಯೂ ಮೂವಿ ನನಗೆ. ಸೊ ನನಗೆ ಖಂಡಿತ ನಮ್ಮ ಸಿನಿಮಾ ತಂಡದ ಮೇಲೆ ನಿಮ್ಮೆಲ್ಲ ಪ್ರೀತಿ ಆಶೀರ್ವಾದ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸ ಟ್ಯಾಲೆಂಟ್ಸ್ನ ದಯವಿಟ್ಟು ಗುರುತಿಸಿ ಅವ್ರಿಗೆ ಸಪೋರ್ಟ್ ಮಾಡಿ ಬೆಳೆಸಿ, ಇಷ್ಟು ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ಪ್ರೇಮ, janaka movie producer. ನಾನು ನಮ್ಮ ಮಗನ್ನೇ ಹೀರೋ ಮಾಡಬೇಕಂತ ತುಂಬ ಆಸೆ ಇಟ್ಕೊಂಡು ಈ ಫಿಲಮಲ್ಲಿ ಅವನಿಗೆ ಹಾಕ್ಕೊಂಡು, ನನ್ನ ಮಗ Manu ಅಂತ ಅವನಿಗೆ ಹಾಕಿ ಮಾಡಿದ್ದೀನಿ. ಇವರು ಎರಡನೇ ಹೀರೋಯಿನಿ, ಚೆನ್ನಾಗಿ ಮಾಡಿದ್ದಾಳೆ. ಮತ್ತು ನಾವು ಈ ಫಿಲಮ್ ತೆಗೆಯೋಕ್ಕೆ ತುಂಬ ಕಷ್ಟ ಬಿದ್ದಿದ್ದೀನಿ, ತುಂಬ ಅಂದರೆ ತುಂಬ. ನೀವೆಲ್ಲರೂ ಈ ಫಿಲಮು 4ನೇ ತಾರೀಕು ಸ್ವಪ್ನ ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತಾಯಿದ್ದೀನಿ. 4ನೇ ತಾರೀಕು ಬಂದು ನೀವೆಲ್ಲ ನೋಡಿ ನಮ್ಗೆ ಆಶೀರ್ವಾದ ಮಾಡಿ. ಎಲ್ಲರೂ ಕನ್ನಡ ಇಂಡಸ್ಟ್ರಿನ ಉಳಿಸ್ಬೇಕು, ಬೆಳೆಸಬೇಕು. ನಿಮ್ಮನ್ನೆಲ್ಲ ನಂಬಿದ್ದೀನಿ, ನೀವೆಲ್ಲ ನಮ್ಮನ್ನು ಬಂದು ಕಾಪಾಡ್ತೀರಾ, ಎಲ್ಲ ನೋಡಿ ಎಲ್ಲರೂ ಆಶೀರ್ವಾದ ಮಾಡ್ತೀರಾ ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೋಸ್ಕರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಫಿಲಮ್ನ ಬಂದು ನೋಡಿ ಆಶೀರ್ವದಿಸಿ.
ಮೇಡಮ್, ಫಿಲಮ್ ಮಾಡಬೇಕು ಅಂತಲೇ ಯಾಕೆ ಅಂದ್ಕೊಂಡ್ರಿ?
ಫಿಲಮ್ ಮಾಡಬೇಕಂದ್ರೆ ಎಲ್ಲರೂ ತುಂಬ ನಿಮ್ಮ ಮಗ ತುಂಬ ಚೆನ್ನಾಗಿದ್ದಾನೆ, ಫಿಲಮ್ ಮಾಡಿ ಮೇಡಮ್, ಮಾಡಿ ಮೇಡಮ್, ತುಂಬ ಚೆನ್ನಾಗಿದೆ, ತುಂಬ ಇದರಲ್ಲಿ ಏನೋ ಒಂದು ಒಳ್ಳೇದಾಗ್ಬೋದು ಅಂತ ನನಗೂ ತುಂಬ ಆಸೆ ಇತ್ತು. ಚಿಕ್ಕ ವಯಸ್ಸಿಂದನೂ ಫಿಲಮ್ ಮಾಡಬೇಕನ್ನೋದು ಒಂದು ಆಸೆ ಇತ್ತು. ಹಾಗಾಗಿ ನಮ್ಮ ಮಗನ್ನೇ ಹೀರೋ ಮಾಡೋಣ, ಯಾಕೆ ಬೇರೆಯವ್ರಿಗೆ ಇದು ಮಾಡಬೇಕಂತ ನಾನೇ ಮಾಡೋಕ್ಕೆ ಮುಂದುವರೆದೆ. ಎಲ್ಲರೂ ಬಂದು ಮಾಡಿ ಮೇಡಮ್, ನಾವಿದ್ದೀವಿ ನಾವಿದ್ದೀವಿ ಅಂತ ಎಲ್ಲ ಮಾಡಿ ಬಂದು ಕೂತ್ಕೊಂಡು ಲಾಸ್ಟಲ್ಲಿ ಯಾರೂ ಇಲ್ಲ. ಲಾಸ್ಟಿಗೆ ನಮ್ಮ ಮಗ, ನಾವೇ, ನಮ್ಮ ದೊಡ್ಡ ಮಗ, ನಮ್ಮ ಸೊಸೆ ಎಲ್ಲರೂ ನಾವೆಲ್ಲರೂ ಸೇರಿ ಫಿನಿಶ್ ಮಾಡ್ಕೊಂಡಿದ್ದೀವಿ. ನಮ್ಮ ಮಗನೇ ಡೈರೆಕ್ಷನ್ ಮಾಡಿದ್ದಾನೆ. ತುಂಬ ಕಷ್ಟ ಬಿದ್ದು ಈ ಫಿಲಮ್ ನಾವು ತರಿಸಿದ್ದೀವಿ, ಎಲ್ಲ ಮೋಸ ಮಾಡಿಟ್ಟಿದ್ದಾರೆ. ಬಟ್ ಆದರೂ ಮಾಡಿದ್ದೀನಿ, ಗೆದ್ದಿದ್ದೀನಿ. ಇನ್ನು ಮುಂದಕ್ಕೆ ಗೆಲ್ಸೋದು ನಿಮ್ಮ ಕೈಯಲ್ಲಿದೆ.
ಇದು ಸರ್ಟಿಫಿಕೇಟ್ ಯಾವ್ದು ಬಂದಿದೆ ಮೇಡಮ್?
UA certificate ಬಂದಿದೆ.
ಇವಾಗ ಥಿಯೇಟ್ರಲ್ಲಿ ಯಾವಾಗ ರಿಲೀಸ್ ಆಗುತ್ತೆ ಮೇಡಮ್ ಇದು?
4ನೇ ತಾರೀಕು ರಿಲೀಸು. ದಯವಿಟ್ಟು ನೀವೆಲ್ಲ ಬಂದು ನೋಡಿ.
ನನ್ನ ಹೆಸರು Manu. Janaka ಸಿನಿಮಾ ನಾವು ಡೈರೆಕ್ಷನ್ ಮತ್ತು ಹೀರೋ ಆಗಿ ಮಾಡಿದ್ದೀವಿ. 4ನೇ ತಾರೀಕು ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗ್ತಿದೆ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕಾಗಿದೆ. ಹೊಸಬ್ರು ನಾವು, ದಯವಿಟ್ಟು ನಮ್ಮನ್ನ ಬೆಳೆಸ್ಬೇಕು ನೀವು.
ನಮಸ್ಕಾರ, ನನ್ನ ಹೆಸರು Raksha ಅಂತ. ನಮ್ಮ janaka cinema 4ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.